ದೇವರೆಡ್ಡಿಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತೊಂದು ಲಕ್ಷ ಹಣದ ಆರೋಪ. ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆ ಇಲ್ಲದ ಸುಮಾರು ಇಪ್ಪತ್ತೊಂದು ಲಕ್ಷ ಹಣ ಡ್ರಾ ಮಾಡಿರುವ ಗಂಭೀರವಾದ ಆರೋಪ. ಪಿಡಿಒ ಮೇಲೆ ಹಾಲಿ ಸದಸ್ಯರಿಂದ ಗಂಭೀರವಾದ ಆರೋಪ. ಪಿಡಿಒ ಅವರನ್ನ ಅಮಾನತು ಮಾಡಿ ನಂತರ ತನಿಖೆಗೆ ಆಗ್ರಹ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಾಲೂಕಾ ಪಂಚಾಯಿತಿ ಇಒಗೆ ಮನವಿ ಮಾಡಿದ ಗ್ರಾಮಸ್ಥರು. ಗ್ರಾಮಗಳ ಸರ್ವತೋನ್ಮುಖ ಅಭಿವೃದ್ಧಿಗೆ ಕಂಕಣ ಬದ್ಧರಾಗಬೇಕಾದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಯ ಹಣವನ್ನ ದುರುಪಯೋಗ ಪಡಿಸಿಕೊಳ್ಳುವ ಪ್ರಕರಣಗಳು ರಾಜ್ಯದಲ್ಲಿ ವರದಿಯಾಗುತ್ತಲೇ ಇವೆ. ಅಂತಹದೊಂದು ಪ್ರಕರಣ ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಮೇಲೆ ಸದಸ್ಯರು ಗಂಭೀರವಾದ ಆರೋಪ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಸಭೆ ನಡೆಸಿದ್ರೂ ಅದರ ಸಭಾ ನಡವಳಿ ಹಾಗೂ ಸದಸ್ಯರ ಕೋರಂ ಹಾಗೂ ಕಾಮಗಾರಿ ಅನುಮೋದನೆಗೆ ಸದಸ್ಯರ ಸಹಿ ಪಡೆದು ಅನುಮೋದಿಸುವುದು ಸರ್ಕಾರದ ನಿಯಮಾವಳಿ. ಆದರೆ ಸಭಾ ನಡವಳಿ ಇಲ್ಲದೆ ಸುಮಾರು ಇಪ್ಪತ್ತೊಂದು ಲಕ್ಷ ಹಣ ಡ್ರಾ ಮಾಡಿದ್ದಾರೆ ಎಂದು ಪಿಡಿಒ ಮೇಲೆ ಮಾಜಿ ಅಧ್ಯಕ್ಷ ಡಿಕೆ ಬೊಮ್ಮಲಿಂಗಯ್ಯ ಹಾಗೂ ಸದಸ್ಯರಾದ ರಾಮಣ್ಣ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅವ್ಯವಹಾರದ ಬಗ್ಗೆ ಈಗಾಗಲೇ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ತಾಲೂಕಾ ಪಂಚಾಯಿತಿ ಇಒಗೆ ಮನವಿ ನೀಡಿದ್ದೇವೆ. ಆದರೆ ಇನ್ನು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗೆ ಮುಂದುವರೆದರೆ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ನಡೆಯುತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಇನ್ನು ಹಾಲಿ ಸದಸ್ಯ ರಾಮಣ್ಣ ಮಾತನಾಡಿ, ನಮ್ಮ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದೆ ಚರಂಡಿ ನೀರು ನಿಂತು ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಮಾರ್ಪಟ್ಟಿದೆ. ರಸ್ತೆ ಮೇಲೆ ಮಲಿನವಾದ ಚರಂಡಿ ನೀರು ಹರಿಯುವುದರಿಂದ ತಗ್ಗುಗುಡ್ಡಿಗಳು ಬಿದ್ದು ಸಾರ್ವಜನಿಕರು ಓಡಾಡದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಿನ ಭಯಾನಕ ಡೆಂಗ್ಯೂ, ಮಲೇರಿಯಾದಂತಹ ಕಾಯಿಲೆಗಳು ರಾಜ್ಯದಲ್ಲಿ ವ್ಯಾಪಿಸಿದ್ದು ಇಲ್ಲಿನ ಅಧಿಕಾರಿಗಳು ಕ್ಯಾರೆಗೆನ್ನುತ್ತಿಲ್ಲ. ಇನ್ನು ಮನೆಯ ಈ ಸ್ವತ್ತು ಮಾಡಿಕೊಡಲು ಸಾರ್ವಜನಿಕರಿಂದ ಹಣದ ಆರೋಪ ಕೇಳಿ ಬರುತ್ತಿದೆ. ಸುಖ ಸುಮ್ಮನೆ ಕಾಲ ವಿಳಂಬ ಮಾಡಿ ಸಾರ್ವಜನಿಕರನ್ನ ಕಚೇರಿಗೆ ಅಲೆದಾಡಿಸುತ್ತಿದ್ದಾರೆ. ಇನ್ನು ಹದಿನೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸಭಾ ನಡವಳಿಯಲ್ಲಿ ಯಾವುದೇ ಕೆಲಸ ನಮೂದು ಆಗಿಲ್ಲ. ನಡವಳಿಯ ಪುಸ್ತಕದ ಮಧ್ಯೆ ಖಾಲಿ ಜಾಗ ಯಾವ ಉದ್ದೇಶಕ್ಕೆ ಬಿಡಲಾಗಿದೆ? ಇದರ ಹಿಂದಿನ ಉದ್ದೇಶವಾದರೂ ಏನು? ಹದಿನೈದನೇ ಹಣಕಾಸಿನಲ್ಲಿ ಯಾವುದೇ ದಾಖಲಾತಿ ಇಲ್ಲದೆ ಸುಮಾರು ಇಪ್ಪತ್ತೊಂದು ಲಕ್ಷ ಹಣ ಗುಳುಂ ಮಾಡಿದ್ದಾರೆ ಎಂದು ಉಪಾಧ್ಯಕ್ಷ ಅಶೋಕ್, ಸದಸ್ಯ ರಾಮಣ್ಣ, ಸಾರ್ವಜನಿಕರಾದ ನಾಗರಾಜ, ಆಂಜನೇಯ, ಪ್ರಹ್ಲಾದ್ ಆರೋಪ ಮಾಡಿದ್ದಾರೆ.
ಈ ಕೂಡಲೇ ಸಂಬಂಧಪಟ್ಟ ಸಿಎಸ್ ಅಧಿಕಾರಿಗಳು ಪಿಡಿಒ ಅವರನ್ನ ಅಮಾನತು ಮಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಕಾಮಗಾರಿಗಳನ್ನ ಹಾಗೂ ಹದಿನೈದನೇ ಹಣಕಾಸಿನ ಸಂಬಂಧಿಸಿದಂತೆ ತನಿಖೆ ಮಾಡಬೇಕು ಎಂದು ಗಂಭೀರವಾದ ಆರೋಪ ಮಾಡಿದ್ದಾರೆ. ಇನ್ನು ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮದ್ಯದ ಬಾರ್ ಒಂದಕ್ಕೆ ಯಾವುದೇ ಪರವಾನಗಿ ಇಲ್ಲದೆ ಅವರಿಗೆ ಬಾರ್ ನಡೆಸಲು ಅನುಮತಿ ನೀಡಿದ್ದಾರೆ. ಇನ್ನು ಸದಸ್ಯರ ಗಮನಕ್ಕೆ ಬರದೆ ಅಕ್ರಮವಾಗಿ ಬಾರ್ ಲೈಸೆನ್ಸ್ ನೀಡಿದ್ದಾರೆ ಎಂದು ಸದಸ್ಯರಾದ ರಾಮಣ್ಣ ಪಿಡಿಒ ಮೇಲೆ ಗಂಭೀರವಾದ ಆರೋಪ ಮಾಡಿದ್ದಾರೆ. Mounesh Achar, N K S T V four news, Challakere.
Compound ಅಂತ ನಾವು ಅಲ್ಲಿ ಸದಸ್ಯರೀಗ ನಾವು ಎಷ್ಟು ಸತಿ ಹೋಗಿ ನಾವು ಸರ್ ನೋಡ್ರಿ, ಯಾರಾದರೂ ಒಬ್ಬರೇ ಒಂದು ಸರ್ಕಾರಿ ಅಧಿಕಾರಿಗಳಾಗಿ ಎಲ್ಲ ಬಂಧಿಸ್ಕೊಂಡು ಹೋಗ್ರಿ, ಎಲ್ಲ ಹಳ್ಳಿಗಳನ್ನ ನೋಡ್ಕೊಂಡು ಹೋಗ್ರಿ ಅಂತ ಎಷ್ಟು ಪದೇ ಪದೇಯಿಂದ ಒಳ್ಳೆ ಮಾತಿನಿಂದ ನಾವು ಹೇಳಿದ್ರು ಕೂಡ ಆಯ್ತು ಹೇಳ್ರಿ ಎಂಬುದು.
ಹಾಂ. ಹ್ಞೂ ಹ್ಞೂ
ಇನ್ನು ಹತ್ತು ದಿವಸ ಆದರೂ ನಮ್ಮ ಮೊಬೈಲ್ ಫೋನ್ ಎತ್ತದಂಗಿರೋದು, ಯಾವ ಊರು ಅಂದಂಗಿರೋದು.
ಹ್ಞೂ
ನಮ್ಮ ಗ್ರಾಮದಾಗ ಬಂದು ಎಲ್ಲ ಕಡೆ ಒಂದು ನೀರಿನ ಸಮಸ್ಯೆ ಆಗಲಿ ಇನ್ನೊಂದಾಗಲಿ ನಾವು ಫೋನ್ ಮಾಡಿದ್ರು ಕೂಡ ಸರನ ಆ ಪಿ ಡಿ ಒ ಸ್ಪಂದಿಸ್ದಂಗಿರೋದು. ಮಾಕಾಲ್ ಮಾಕಾಲ್ ಉದ್ದ ಗ್ರಾಮದಲ್ಲಿ ಕುಣಿಗಳು ಬಿದ್ದು ಎಲ್ಲ ಅವ್ಯವಹಾರಣ ಆದರೂ ಕೂಡ ಅವರೆಲ್ಲ ಹೆಣ್ಮಕ್ಳು ಬಂದು ನಮ್ಮನ್ನ ಸದಸ್ಯನ ಬಾಯಿಗೆ ಬಂದಂಗೆ ಬೈದಿದ್ದು ಕೂಡ ಅವ್ರಿಗೆ ಫೋಟೋ ತೋರಿಸಿದ್ರು ಸಮೇತ ನಮ್ಮನ್ನು ಕಿವಕ್ ಹಾಕ್ಯಂದಾಗ ಒಂದು ಉಲ್ಲಂಘನೆ ಮಾಡೋದು. ಅವ್ರಿಗೆ ಏನು ಮಾಡಿದ್ರು ಸಮೇತ ನಮ್ಮ ಸದಸ್ಯರು ಹಿಂಗೆ ಐದಾರಂತ ಭಯ ಭೀತಿ ಇಲ್ದಲೆ ಅವ್ರು ಅಷ್ಟೊಂದು ದುರುಪಯೋಗ ಮಾಡಿದ್ದಾರೆ. ಅಂದರೆ ಮೊನ್ನೆ ನಾನು ಎಷ್ಟು ಸತಿ ಸಹ ಅವ್ರನ್ನ ತೆಗಿಯೋದು ಇವ್ರನ್ನ ತೆಗಿಯೋದು, ಸುಮ್ಕ ಇದು ಮಾಡಬಾರ್ದು, ಒಬ್ಬ ಅಧಿಕಾರಿನ ಎಷ್ಟಾದರೂ ನಾವು ಮಾತಾಡಬಾರ್ದು ಅಂತ ಏಕವಚನದಲ್ಲಿ ನಾವು ಮಾತಾಡ್ದಿದ್ದಂಗೆ ಎಷ್ಟು ಸಾರ್ ಸಾರ್ ಅಂತ ನಾವು ಬಂಧಿಸಿದ್ರು ಕೂಡ ಅದಕ್ಕೇನಿಲ್ಲ. ಒಂದು ಈ ಸತ್ತು ಅಂತ ಯಾರನ್ನೋ ಒಬ್ಬ ಸದಸ್ಯರು, ಇವಾಗ ನೀವು ಸದಸ್ಯರಿಲ್ಲಪ್ಪ ಒಂದು ಈ ಸತ್ತು ಮಾಡಿಕೊಡ್ರಿ ಅಂತ ನಮ್ಮ ಹತ್ರಕ್ಕೆ ಬಂದರೆ ಅವ್ರಿಗೆ ಒಂದು ಈ ಸತ್ತು ಮಾಡಿಕೊಡ್ರಿ, ಅವ್ರ ಜಮೀನು ಅವ್ರಿಗೆ ಖಾತೆ ಮಾಡಿಕೊಡ್ರಿ ಅಂತ ನಾವು ಹೇಳಿದರೆ ಆಯಿತು ಮಾಡೋಣ ಹೇಳಂಬೋದು. ಅವರು ನಾವು ಹಿಂಗೇ ದೊಬ್ಬುತ್ತಾರ ವಿನ ಇಷ್ಟು ದಿವಸ ಆದರೂ ನಮ್ಮ ಮಾತಿಗೆ ಉಲ್ಲಂಘನೆ ಬರೀ ಸದರನೇ ಮಾಡ್ತಾರೆ ವಿನ ಇವರು ಸದಸ್ಯರು ಹೇಳಿದಾರಂತ
ಸರಿ, ಒಂದು ಮಾತು ಒಂದು ಮಾತು ಒಂದು ಈ ಸತಿ ಎಷ್ಟು ಅಮೌಂಟ್ ತೊಗೊಂತಾರೆ ಅವರು?
ಸರ್. ಒಂದು ದಿವಸತ್ತಿಗೆ ಅವ್ರಿಗೆ ಬಾಯಿಗೆ ಎಷ್ಟಂದ್ರೆ ಅಷ್ಟೇ ಸರ್, ನಮ್ಮೆದುರಿಗೆ ಕೇಳಲ್ಲ ಅವರು.
ಹ್ಞೂ
ಫಲಾನುಭವಿಗಳು ಹೋಗಿ ನಾವು ಕೇಳಿದ್ರೆ ಗ್ರಾಮದಾಗ ನಾನು ಮೂರು ಸಾವಿರ ಕೊಟ್ಟಿದ್ದೆ, ನಾನು ಎಂಟು ಸಾವಿರ ಕೊಟ್ಟಿದ್ದೆ, ನಾನು ಐದು ಸಾವಿರ ಕೊಟ್ಟಿದ್ದೆ, ಹತ್ತು ಸಾವಿರ ಕೊಟ್ಟಿದ್ದೆ, ಅವನು ತಿಂದೋದ ನಮಗೇನೂ ಮಾಡಲಿಲ್ಲ ಅಂತ ಹೆಂಗೆ ಸಿಕ್ಕಿದ್ರೆ ಹಂಗೆ ಬೈತಾರೆ ಸರ್ ನಮಗೆ.
ಹ್ಞೂ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ ಜನಗಳು.
ಹ್ಞೂ, ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ
ನಾವು ಅಲ್ಲಿಗೆ ನಾವು ಹೇಳ್ತೀವಲ್ಲಮ್ಮ, ಅವ್ರಿಗೆ ದುಡ್ಡು ಯಾಕೆ ಕೊಟ್ರಿ ನೀವು, ನಮಗೆ ಹೇಳ್ಬೇಕಿಲ್ಲ ಒಂದು ಮಾತು ಇಲ್ಲ ಅಂತ.
ಹ್ಞೂ
ಇಲ್ಲ ಸರ್, ನಿಮ್ಗೆ ಹೇಳಿದರೆ ನಾವು ಅವ್ರು ಮಾಡೋದಿಲ್ಲ ಅಂತೇಳಿ ನಮ್ಗೆ ಇದಾಗುತ್ತೆ ಅಂತೇಳಿ, ಏ ಅವ್ರ ತಕ್ಕ ಸದಸ್ಯರ ಹತ್ರ ಹೋಗ್ಬೇಡ್ರಿ ನೀವು, ನೇರವಾಗಿ ಬಂದರೆ ನಿಮ್ಮದು ಮಾಡಿಕೊಡ್ತೀನಿ ಅಂತ ಹೇಳೋದು.
ಅಲ್ಲಿ ಸದಸ್ಯರ ತಗ ಹೋಗ್ಬೇಡ್ರಿ ಅಂತ ಹೇಳ್ತಾರೆ, ಅವ್ರ ತಗ ಹೋಗ್ಬೇಡ್ರಿ.
ಅವ್ರಿಗೆ ಒಳೊಳಗೆ ಅವ್ರನ್ನ ಭಯ ಇಕ್ಕೋದು, ಅವ್ರು ಮತ್ತೆ ನಮ್ಮ ಸದಸ್ಯನ ಗಮನಕ್ಕೆ ತರೋದು ಬಿಡೋದು. ಇವ್ರಿಗೆ ಹೇಳ್ಬಿಟ್ರೆ ಅಲ್ಲಿ ಆಗೋದಿಲ್ಲ ಅಂತೇಳಿ ಅವ್ರಿಗೆ ತಗೊಂಡೋಗಿ ಬಾಯಕ್ಕೆ ಎಷ್ಟಂದ್ರೆ ಅಷ್ಟೇ.
ಹ್ಞೂ
ಇವತ್ತಿಗೆ ನೋಡ್ರಿ ಸರ್, ಬೆಳಿಗ್ಗೆ ಬಂದು ನೀವೇ ನೋಡ್ರಿ ಸರ್, ಸುತ್ತೂರ ಎಲ್ಲಿ ನಮ್ಮ ಹಳ್ಳಿ ತಿರುಗಿದ್ರಿ ನಾಳೆ ಬೆಳಿಗ್ಗೆ ಬೀರ್ಲಪ್ಪ ದೇವಸ್ಥಾನ ಎಲ್ಲ ಅಂತ ಹಬ್ಬಗಳಂತ ಬಂದಿದಾವ, ಕೆಸರಿನಾಗೆ ಹೋಗ್ಬೇಕು ದೇವಸ್ಥಾನಕ್ಕೆ, ಕೆಸರಿನಾಗೆ ಹೋಗ್ಬೇಕು. ಎಲ್ಲೆಲ್ಲೆಲ್ಲಿ ನಾಲ್ಕು ಲೋಡ್ ಮಣ್ಣು ಕೆಡುತ್ತಾನಂದ್ರೆ ಈ ವರ್ಗ ಒಂದ್ರಾಗಾದ್ರೆ ಬೇರೆ ಗ್ರಾಮದಲ್ಲೇ ಒಳಿಸ್ಕೆ ಬಂದಿದ್ದಾರೆ. ನಾವಿದ್ದಂಗೆ ಒಂದು ಹತ್ತು ಸಾವಿರ ರೂಪಾಯಿ ಏನನ್ನ ಅನುದಾನ ಕೊಟ್ಟದಕ್ಕೋಸ್ಕರ ಒಂದಿಷ್ಟು ಮಣ್ಣೊಡ್ಸ್ರಪ್ಪ ಅಂತ ನಾವು ಪದೇ ಪದೇಯಿಂದ ಕೇಳ್ಕೊಂಡ್ರು ಸಮೇತ ಯಾತ್ಯಾಕು ಇಲ್ಲ ಸರ್. ಒಂದು ಎಂಟಾಣಿ ಕೊಟ್ಟಿಲ್ಲ. D P current D P ಒಂದು ನಾಲ್ಕು ಸತಿ ಸುಟ್ಟೈತೆ ಸರ್. ನಾಲ್ಕು ಸತಿ ಸುಟ್ಟರು ಸಮೇತ ಅಪ್ಪ ಅವರಿಗೆ ಟೆಂಪದಾಗ ಹಾಕ್ಕೊಂಡು ಹೋಗಕ್ಕೆ ಎಸ್ ವೈ ಎಲ್ಲಿಗೆ ಹೇಳಿದ್ರೆ ಎಲ್ಲಿಗೆ ಹೋಗ್ಬೇಕು ತಾನೆ ನಾವು ಟೆಂಪ. ಅವರು ಒಂದು ಟೆಂಪದವರು ಒಂದೇಟು ಹಾಕಿ ಬರೋಕ್ಕೂ ಇಳಿಸಿ ಬರೋಕ್ಕೂ ನಾಲ್ಕೈದು ಸಾವಿರ ಕೇಳ್ತಾರೆ ಅವರು. ಹೋಗ್ಲಿ ಎರಡು ಮೂರು ಸಾವಿರ ನೀನು ಕೊಡ್ರಿ ಸರ್ ಅಂತೇಳಿ ಕೊಡ್ತೀನಿ ಮಾಡಿಸ್ರಿ, ಕೊಡ್ತೀನಿ ಮಾಡಿಸ್ರಿ, ಅವ್ರು ಕೊಡೋದಿಲ್ಲ. ಹಿಂಗೆ ಒಂದೂವರೆ ವರ್ಷ ಆದರೂ ಕೂಡ ಇಲ್ಲಿಗೆ ಇಬ್ಬರು ಮೂವರು ಅಧ್ಯಕ್ಷರು ಹೋದರು. ನಾವು ಊರಾಗ ಒಂದು ಕೇಬಲ್ ಕಳ್ರೊತ್ತಿದ್ರು ಸರ್. ಆ ಕೇಬಲ್ ಕಳ್ರೊತ್ತಿದ್ರೆ ಸರ್ ಕೇಬಲ್ ಕಳ್ರೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಮ್ಗೇನಿಲ್ಲ, ಹೆಂಗೆ ಮಾಡ್ಬೇಕು ಸರ್ ಅಂತ. ರಾವಪುರ ನೀವು ತಂದಾಕ್ರೆ ಮೂವರು ಸೇರಿ ನಾನು ಅದ್ರ ಅಮೌಂಟ್ ಕೊಡ್ತೀನಿ, ಅದೆಷ್ಟಾದ್ರೆ ಅಷ್ಟು. ಇವಾಗ ಅಂಗಡಿಗಳು ಎಲ್ಲಿ ಇಕ್ಕಿಲ್ಲ ನಾವು, ಅವ್ರು ಕೊಡೋದಿಲ್ಲ, ನಾನು ವರ್ಗ ಒಂದ್ರಾಗ ನಿಮ್ಗೆ ದುಡ್ಡು ವಸೂಲು ಮಾಡಿಸಿ ನಾನು ಕೊಡ್ತೀನಿ ಅಂತ ಹೇಳಿದರು. ಒಂದೂವರೆ ವರ್ಷ ಆಗೈತೆ ಸರ್ ನಮ್ಮೂರಾಗ ಕಳ್ತನಾಗಿ. ಅದು ಇನ್ನೂರು ಅಡಿ ಕೇಬಲ್ಲು ನಾವು ತಂದು ಅದ್ರಾಗ ಹಾಕಿದ್ರೆ ಇದು ಮಾಡಿದರೆ. ನಾವು ಆಗರ್ಭ ಶ್ರೀಮಂತರಾಗಿ ನಾವೇನು ಬಂದು ಸದಸ್ಯರಾಗಿ ನಾವು ಗೆದ್ದು ಬಂದಿಲ್ಲ ಸರ್. ಬೇಕಾದಷ್ಟು ಸಾಲಗಳು ಮಾಡ್ಕೊಂಡು ನಾವು ಅದ್ರಾಗ ಬಂದು ಇದಾಗಿ ಇನ್ನೂ ಸಾಲ ಮಾಡ್ಕೊಂಡ್ರೆ ಅದಕ್ಕೆ ಇಕ್ಕೆಂದ್ರೆ ನಾವು ಎಲ್ಲಿಂದ ತರ್ಬೇಕು ಸರ್? ಅದಕ್ಕಾಗಿ ನೀವು ಸ್ವಲ್ಪ ತನಿಖೆ ಮಾಡಿ ಅವ್ರನ್ನ ಇದು ಮಾಡಿ. ಯಾರೂ ನನಗೆ ಇಲ್ಲಿ ಆ ಪಂಚಾಯತಿಯಲ್ಲಿ ನನಗೆ ಯಾರೂ ನನಗೆ ಸರಿಸಮ ಯಾರೂ ಇಲ್ಲ ನನಗೆ ಮೀರ್ಸಂತಾರಂತ ಗಾಡಿ ಮೀರಿ ಕುಂತಿದಾರೆ ಅವರು. ಅವ್ರನ್ನ ಸ್ವಲ್ಪ ಇದು ಮಾಡಿ ನಾವು ಅವ್ರನ್ನ ಕ್ರಮ ತಗೊಂಡು ನಮ್ಮನ್ನ ಇದು ಮಾಡ್ಬೇಕು ಸರ್. ಎಲ್ಲಿಗೆ ಹೋದ್ರು ಇವತ್ತಕ್ಕ ಸಿ ಎಸ್ ಹತ್ರ ಎಲ್ಲಿ ಹೋದ್ರು ನಮ್ಮನ್ನ ಗಮನಕ್ಕೆ ತಗೊಂಬತ್ತಿರಲಿಲ್ಲ. ನೀವೇ ಜವಾಬ್ದಾರಿ
ಸಿ ಎಸ್ ಸಿ ಎಸ್ ಹತ್ರ ಕೇಳಿದಾಗ ಅವ್ರೇನು ಅಧಿಕಾರಿಗಳು ಏನು ಹೇಳಿದರು?
ಸರ್. ಸಿ ಎಸ್ ಹತ್ರ ಅವತ್ತು ನಮ್ಮ ಸದಸ್ಯರು ಹೋಗಿದ್ರು, ನಾನು ಹೋಗಿದ್ದಿಲ್ಲ.
ಹ್ಞೂ
ಇವ ಹತ್ರ ಹೋಗಿದ್ದೆ ನಾನು.
ಹ್ಞೂ
ಇವ ಹತ್ರ ಹೋದ್ರೆ ಆಯ್ತು ಬೆಳಿಗ್ಗೆ ಬರ್ತೀವಿ, ಅಲ್ಲೇ ಮಾಡ್ತೀವಿ, ಅಲ್ಲೇ ನೋಡ್ತೀವಿ, ಅಲ್ಲೇ ನಿಮಗೆ ಸ್ಪಂದಿಸ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆದರೂ ಅವ್ರು ಬರಲಿಲ್ಲ. ಒಂದು ವಾರ ಆಯಿತು.
ಹ್ಞೂ
ನಾವು ಎಲ್ಲಿದ್ದಾರೆ ಅಲ್ಲೇ, ಅವ್ರು ಎಲ್ಲಿದ್ದಾರೆ ಅಲ್ಲೇ. ನಾವು ಪಂಚಾಯತಿ ಕೂಡ ಖಾಲಿ ಸರ್ ಆವತ್ತು ನಮಗೆ.
ಹ್ಞೂ ಹ್ಞೂ
ಅದಕ್ಕೆ ನಿಮಗೆ ಒಂದು ನಾನು ಎರಡು ಮಾತು ನಾನು ನಿಮಗೆ ಮುಗಿಸ್ತೇನೆ sir.
Thank you thank you.
ನಾನು ಜಿ ಪಿ ಕೊಮ್ಮಣ್ಣ ಅಂತ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಹ್ಞೂ ಹ್ಞೂ
ಎರಡು ಮೂರು ಇಪ್ಪತ್ತ್ಮೂರರಿಂದ ಇದು ಸಮ ಮೀಟಿಂಗ್ ಮಾಡಿದ್ರೆ ಅದು ಅಧ್ಯಕ್ಷ ಅಧ್ಯಕ್ಷ ಆದಾಗಿಂದ ಪಿ ಡಿ ಒ ಯಾವುದೇ ಕಾರಣಕ್ಕೂ ರೆಗ್ಯುಲೇಷನ್ ಮಾಡಿಲ್ಲ.
ಹ್ಞೂ ಹ್ಞೂ
ಎರಡು ಮೀಟಿಂಗ್ ಮಾಡಿದ್ದಾರೆ, ರೆಗ್ಯುಲೇಷನ್ ಬರಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಇಪ್ಪತ್ತೊಂದು ಲಕ್ಷ ಅದೇ ಡೇಟ್ಗೆ ಇಪ್ಪತ್ತೊಂದು ಲಕ್ಷ ಡ್ರಾ ಆಗಿತ್ತು ಅಮೌಂಟು.
ಹ್ಞೂ
ಮತ್ತೆ ಇದೇ ಅಮೌಂಟು ಇಪ್ಪತ್ತೊಂದು ಲಕ್ಷ ನೆಕ್ಸ್ಟ್ ದಿವೇಶ್ ಅಧ್ಯಕ್ಷರಾದಲ್ಲ ಅವ್ರ ಮೀಟಿಂಗ್ನಲ್ಲಿ ರೆಗ್ಯುಲೇಷನ್ ನಮ್ಗೆ ಬರ್ತದೆ. ಆ ಮತ್ತೆ ಅವರು ಸೈನ್ ಮಾಡಿಲ್ಲ, ಅವರು ದಿವೇಶ್ ಅವರು ಸೈನ್ ಮಾಡಿಲ್ಲ. ಅದಕ್ಕೆ ಇದಕ್ಕೆ ಯಾವುದೇ ಅಧಿಕಾರಿನ ನಾವು ಮೀಟಿಂಗ್ ಮಾಡಿದ್ವಿ, ನೆಕ್ಸ್ಟ್ ಮೀಟಿಂಗ್ ಕೊಡ್ತೀವಿ ನೆಕ್ಸ್ಟ್ ಮೀಟಿಂಗ್ ಕೊಡ್ತೀವಿ ಅಂತ ಹೇಳಿದ್ರು. ಲೆಕ್ಕ ಜಮಾ ಖರ್ಚು ನೆಕ್ಸ್ಟ್ ಮೀಟಿಂಗ್ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಹಂಗೆ ಕೊಡ್ತಾರೆ ಕೊಡ್ತಾರೆ ಅಂತ ಸುಮ್ಮನೆ ಬಂದ್ವಿ. ಮೊನ್ನೆ ಮೀಟಿಂಗ್ ಮಾಡಿದ್ರೆ ಎಷ್ಟು ತಾರೀಕು?
ಇಪ್ಪತ್ತೊಂದಕ್ಕೆ ಮೀಟಿಂಗ್ ಮಾಡಿದ್ರೆ ಅವತ್ತು ಕುತ್ಕೊಂಡ್ವಿ, ಲೆಕ್ಕ ಕೊಡಪ್ಪ ಅಂತ ಕೇಳಿದ್ವಿ, ಕೊಡಲಿಲ್ಲ ಲೆಕ್ಕ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಕೇಳಿದ್ವಿ, ಲೆಕ್ಕ ಕೊಡಲಿಲ್ಲ ಅವರು. ಮತ್ತು ನಮಗೆ ಅನುಮಾನ ಬಂತು, ಇವ್ರು ಯಾಕೆ ಲೆಕ್ಕ ಕೊಡ್ತಾ ಇಲ್ಲಲ್ಲ ಅಂತ. ಅಧ್ಯಕ್ಷರಿದ್ದರು ರೆಗ್ಯುಲೇಷನ್ ಬುಕ್ ಇಸ್ಕೊಂಡು ನೋಡಿದ್ರು, ಡಿ ಎಸ್ ಮತ್ತು ಉಪಾಧ್ಯಕ್ಷರು. ನೋಡಿದಾಗ ರೆಗ್ಯುಲೇಷನ್ ಬುಕ್ ನೋಡಿದಾಗ ಎಲ್ಲ ಖಾಲಿ ಇತ್ತು, ಇದು ನಡವಳಿಕೆ ಪುಸ್ತಕ ಎಲ್ಲ ಖಾಲಿ ಇತ್ತು. ಅವಾಗ ಗೊತ್ತಾಯ್ತು ನಮಗೆ ಇದು ಎಲ್ಲ ಅವ್ಯವಹಾರ ಮಾಡಿದ್ದಾರೆ, ಏನು ಮಾಡಿ ಮಾಡಿಲ್ಲ. ಮತ್ತು ಇಪ್ಪತ್ತೊಂದು ಲಕ್ಷ ಡ್ರಾ ಆಗಿರೋದು ಇನ್ನು ಈಗ ಯಾವುದೋ ರೆಗ್ಯುಲೇಷನ್ ಇಲ್ಲ, ಇದು ಪ್ಲಾನ್ ಕಾಪಿ ಇಲ್ಲ, ಆಕ್ಷನ್ ಪ್ಲಾನ್ ಇಲ್ಲ, ಅದು ಸುಮ್ಮನೆ ಹಂಗೆ ಡ್ರಾ ಆಗಿದೆ. ಅದು ಯಾವ ಅಮೌಂಟ್ ಬಂದೈತೆ ನಮ್ಗೆ ಇದುವರೆಗೆ ಗೊತ್ತಿಲ್ಲ. ಹ್ಞೂ ತನಿಖೆ ಮಾಡ್ಬೇಕು. ಇದು ಇಪ್ಪತ್ತೊಂದು ಲಕ್ಷ ಅದು ಪ್ಲಾನ್ ಕಾಪಿ ಬೇಕು, ಮತ್ತು ಅದು ಯಾವ ಅಮೌಂಟನ್ನು ಗೊತ್ತಿಲ್ಲ ನಮಗೆ. ಈ ಇಪ್ಪತ್ನಾಲ್ಕು ಜನ ಸದಸ್ಯರು, ದೊಡ್ಡ ಪಂಚಾಯತಿ ನಮ್ಮದು. ಇಪ್ಪತ್ನಾಲ್ಕು ಇಪ್ಪತ್ತೊಂದು ಲಕ್ಷನೂ ಅದು ಅಮೌಂಟೇನೂ ನಮ್ಮ ಪ್ಲಾನ್ ಕಾಪಿನೇ ಇಲ್ಲ.
ಸರ್, ಪಂಚಾಯತಿ ಹೆಸರು?
ದೇವರಹಳ್ಳಿ ಪಂಚಾಯತಿ, ದೇವರಹಳ್ಳಿ ಪಂಚಾಯತಿ ಅಂತ.
ಹ್ಞೂ.
ಮತ್ತು ಅದು ಇಪ್ಪತ್ತು ದಿವಸದ ಇವರು ಪೀರಿಯಡ್ನಲ್ಲಿ ಬರ್ತಾರೆ, ಅವ್ರು ಸೈನ್ ಮಾಡಿಲ್ಲ.
ಸರ್, ಆ P D O sir P D O ಹೆಸರು ಏನು ಹೇಳ್ರಿ?
P D O Vedavyasa Vedavyasa P D
ಹಾಂ, ವೇದ ಭಾಸ್ಕರ್. ಹಾಂ ಹಾಂ. ಅವರು ಎಷ್ಟನೇ ಇಸ್ವಿಯಿಂದ ಎಷ್ಟನೇ ಇಸ್ವಿವರೆಗೆ ಅದಾರ ಇಲ್ಲಿ?
sir. ಅವ್ರು ಬಂದು ಒಂದು ಐದು ವರ್ಷ ಆಗಿದೆ ಸರ್ ಬಂದು.
ಹ್ಞೂ. ಅಲ್ಲಿವರೆಗೆ ನಿಮಗೆ.
ಹತ್ತೊಂಬತ್ತು ಇಪ್ಪತ್ತೊಂದು ಅಟೆಂಡೆಡ್.
ಹ್ಞೂ
ಜಡೆರೆಡ್ಡಿಹಳ್ಳಿ ಸಮಾಜ ಸೇವಕರು.
ಹ್ಞೂ ಹ್ಞೂ
ಇಲ್ಲಿ ನನ್ನ ಒಂದು ಸಮಸ್ಯೆ, ನಮ್ಮ ಪಕ್ಷ ಗ್ರಾಮ ಪಂಚಾಯತಿ ದೇವರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಾಮಾನ್ಯ ಸಭೆ ನಡೆದಿದೆ.
ಹ್ಞೂ
ಪುಟ ಸಂಖ್ಯೆ ಹನ್ನೆರಡರಿಂದ ಇಪ್ಪತ್ತರವರೆಗೂ ಸಂಬಂಧಪಟ್ಟಿರ್ತಕ್ಕಂಥ ಪಿ ಡಿ ಒಗಳು ಗ್ಯಾಪ್ ಇದೆ.
ಹ್ಞೂ
ಆಗ ಹಾಜರಾತಿರ್ತಕ್ಕಂಥ ಎನ್ ಹರೀಶ್ ಅಧ್ಯಕ್ಷರು ಸಹಿ ಮಾಡಿಲ್ಲ.
ಹ್ಞೂ
ಸನ್ಮಾನ್ಯ ಅಧ್ಯಕ್ಷರಾದ ಎನ್ ಹರೀಶ್ ಅವರ ಅಧ್ಯಕ್ಷ ಹತ್ರ ರೆಗ್ಯುಲೇಷನ್ ಮಾಡಿದ್ದಾರೆ, ಬಟ್ ಇಲ್ಲಿ ಸಹಿ ಹಾಕ್ಸಿಲ್ಲ ಯಾರು ಪಿ ಡಿ ಒ ವೇದವ್ಯಾಸರು.
ಹ್ಞೂ
ಇದಕ್ಕೆ ಸಂಬಂಧಪಟ್ಟಾಗ ನಾವು ನಾವು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಬಂಧಪಟ್ಟ ಇ ಅವರಿಗೆ ಅರ್ಜಿ ಕೊಟ್ಟಿದ್ದೀವಿ, ಮನವಿ.
ಹ್ಞೂ
ಆನಂತರ ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿ, ಸಹಾಯಕ ನಿರ್ದೇಶಕರು ಸಂಪತ್ ಕುಮಾರ್ ಅವರಿಗೆ ಕೊಟ್ಟಿದ್ದೀವಿ.
ಹ್ಞೂ ಸಿ ಎಸ್.
ಯಾವುದೇ taken action.
ಹ್ಞೂ
That is why all the members ಯಾವುದೇ ಗೊತ್ತಿಲ್ಲದೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಅಂದಾಜು ಹದಿನೈದು ಹಣಕಾಸು ಯೋಜನೆಯಲ್ಲಿ ಅವ್ಯವಹಾರ ಆಗಿದೆ ಅಂತ ಅವರ ವಾದ.
ಹ್ಞೂ ಹ್ಞೂ
ತನಿಖೆ ಮಾಡಿ ಎಲ್ಲ ಗೊತ್ತಾಗುತ್ತಾ ಅಂತ ಅಂತ ನಮ್ಮ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಹಾಲಿ ಉಪಾಧ್ಯಕ್ಷರು, ಸದಸ್ಯರೆಲ್ಲ ಭೇಟಿಯಾಗಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ನಾವು ಎಲ್ಲಿ ಉತ್ತರ ಹುಡುಕು ಹುಡುಕಬೇಕು?
ಹ್ಞೂ
ಈಗ ಸಹ ಅದು ದೊಡ್ಡ ಪಂಚಾಯತಿ, ಅಂಥದ್ರಲ್ಲಿ ಪ್ರತಿಯೊಂದು ರೆಗ್ಯುಲೇಷನಲ್ಲಿ ಗ್ಯಾಪ್ ಗ್ಯಾಪ್ ಇಟ್ಕೊಂತ ಹೋಗ್ತಾರಲ್ಲ.
ಹ್ಞೂ
ಠರಾವು, ಸಾಮಾನ್ಯ ಸಭಾ ಠರಾವು ಅಂದರೆ ಒಂದು ಸರ್ಕಾರದ ಆಸ್ತಿ. ಆ ಆಸ್ತಿಯಲ್ಲಿ ಸಂಪೂರ್ಣ ವಿವರವನ್ನು ಅಲ್ಲೇ ಲಿಖಿತವಾಗಿ ಅವರು ಬರಿಬೇಕು.
ಹ್ಞೂ.
ಇಲ್ಲಿ ಏನಾಗ್ತಂದ್ರೆ, ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಮೀರಿ ಉಲ್ಲಂಘನೆ ಮಾಡ್ತಕ್ಕಂಥ ಪಿ ಡಿ ಇರುತ್ತಲ್ಲ, ಕೆ ಸಿ ಎಸ್ ಆರ್ ಪ್ರಕಾರ ಟೇಕನ್ ಆಕ್ಷನ್ ತಗೊಳ್ರಿ ಅಂತ ಇವರು ನಾವು ಕಂಪ್ಲೇಂಟ್ ಮಾಡಿದ್ರು ಕೂಡ ಇವತ್ತುವರೆಗೆ ಯಾವುದೇ ತನಿಖೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಮುಂದೆ ಎಲ್ಲಿಗೆ ಹೋಗ್ಬೇಕು ಇವರು ಅಂತಕ್ಕಂಥ ವಿಚಾರವನ್ನು ನಾವು ಉಲ್ಲೇಖ ಪಡಿಸ್ತಾ ಇದ್ದೀವಿ. ದಯವಿಟ್ಟು ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಸಂಬಂಧಪಟ್ಟ ಲೆಕ್ಕ ಸಹ ಲೆಕ್ಕಾಧಿಕಾರಿ ತಕ್ಷಣವೇ ಜಾರಿಗೆ ಬರುವಂತೆ ದೇವರಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಕಡತಗಳನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ತಪ್ಪಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕೆ ಸಿ ಎಸ್ ಆರ್ ಪ್ರಕಾರ ಶಿಸ್ತು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ.
ಹ್ಞೂ Thank you. ನಿಮ್ಮ ಹೆಸರು ಸರ್? ನಾಗರಾಜ್ ಅವರು.
ವಿ ನಾಗರಾಜ, ಬೇಡರಹಳ್ಳಿ, ಸಮಾಜ ಸೇವಕ.
ಓಕೆ.